ಸ್ವಾಗತವನ್ನು ಕೋರ್ತೀನಿ. ಇಂದು 30/9/2024ರಂದು ನಡೆದಿರ್ತಕ್ಕಂಥ SSLC SA 1 ಪರೀಕ್ಷೆಯ ಸಮಾಜ ವಿಜ್ಞಾನ ವಿಷಯದ ಸಂಪೂರ್ಣವಾಗಿರ್ತಕ್ಕಂಥ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಮೇನ್ಸಲ್ಲಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಮೊದಲ ಪ್ರಶ್ನೆ ಇತ್ತು, ಭಾರತ ಮತ್ತು ಯುರೋಪಿನ ನಡುವೆ ಮರು ವ್ಯಾಪಾರ ಸಂಬಂಧವನ್ನು ಸ್ಥಾಪಿಸಿದ ಮೊದಲ ಯುರೋಪಿಯನ್ನರು ಅಂತ ಕೇಳಿದ್ದಾರೆ. ಸೊ ನಿಮಗೆ ಭಾಳಷ್ಟು ಫೇವ್ರೇಟ್ ಆಗಿರ್ತಕ್ಕಂಥ ಮತ್ತು ಮೋಸ್ಟ್ ರಿಪೀಟೆಡ್ ಆಗಿರ್ತಕ್ಕಂಥ ಪ್ರಶ್ನೆ ಅಂತ ಮುಂಚೆ ಹೇಳಿದ್ದೀವಿ. ಸೊ ಪೋರ್ಚುಗೀಸರು ಅಂತ ಬರ್ತದೆ. ಪೋರ್ಚುಗೀಸರು is the right answer. ಪ್ರಶ್ನೆ 2, ಆರ್ಯ ಸಮಾಜದ ಸ್ಥಾಪಕರು ಯಾರು ಅಂತ ಕೇಳಿದ್ರು. ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಡಿ ದಯಾನಂದ ಸರಸ್ವತಿ ಅವರು. ಪ್ರಶ್ನೆ 3, ಸಾರ್ವಜನಿಕ ಆಡಳಿತದ ಪಿತಾಮಹ ಕೇಳಿದ್ದಾರೆ. So most important question, option C Woodrow Wilson is the right answer. ಪ್ರಶ್ನೆ 5, ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಅಂಟಿದ ಕಳಂಕ ಅಂತ ಹೇಳಿದವರು ಯಾರು ಅಂತ ಕೇಳಿದ್ರು. ಆಯ್ಕೆ ಬಿ ಮಹಾತ್ಮ ಗಾಂಧಿ ಸರಿಯಾದ ಉತ್ತರ. ಪ್ರಶ್ನೆ 5, ಈ ಕೆಳಗಿನವುಗಳಲ್ಲಿ ಭಾರತದ ಪ್ರಸಿದ್ಧ ಗಿರಿಧಾಮ ಕೇಳಿದ್ದಾರೆ. ಅದರಲ್ಲಿ ಆಯ್ಕೆ ಎ ಚಕ್ರಾತ್ ಅನ್ನೋದು ಸರಿಯಾದ ಉತ್ತರ ಆಗ್ತದೆ. Chakrath is the right answer. ಪ್ರಶ್ನೆ 6, ಭಾರತದ ಆಣೆಕಟ್ಟು ಉಂಟು ಮಾಡುವ ಜಲಾಶಯ ಅಂತ ಕೇಳಿದ್ದಾರೆ. ಆರನೇ ಪ್ರಶ್ನೆ ಉತ್ತರ ಪಂಪಸಾಗರ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 7, ನೀತಿ ಆಯೋಗದ ನೇತೃತ್ವ ವಹಿಸಿದವರು ಅಂತ ಕೇಳಿದ್ದಾರೆ. ಸೊ ನೀತಿ ಆಯೋಗದ ನೇತೃತ್ವ ಯಾವತ್ತೂ ಕೂಡ ಪ್ರಧಾನಮಂತ್ರಿಯವರೇ ವಹಿಸಿರ್ತಾರೆ. ಪ್ರಶ್ನೆ 8, ನವೀನನು 10 ವರ್ಷಗಳ ಬಳಿಕ ನಿವೇಶನವನ್ನು ಕೊಳ್ಳಲು ಪ್ರತಿ ತಿಂಗಳು ಹಣವನ್ನು ಉಳಿತಾಯ ಮಾಡಲು ಬಯಸ್ತಾನೆ. ಆತನು ತೆರೆಯಬೇಕಾದ ಸೂಕ್ತವಾದ ಬ್ಯಾಂಕ್ ಖಾತೆ ಕೇಳಿದ್ರು. ಸರಿಯಾದ ಉತ್ತರ ಆವೃತ್ತ ಠೇವಣಿ ಖಾತೆ ಅನ್ನೋದು ಸರಿ ಇದೆ. ಇನ್ನು ಒಂದಂಕದ ಪ್ರಶ್ನೆಗಳಲ್ಲಿ ಪ್ರಶ್ನೆ 9, ವೆಲ್ಲೆಸ್ಲಿ ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಇಂಗ್ಲೆಂಡಿಗೆ ಮರಳಲು ಕಾರಣವೇನು ಅಂತ ಕೇಳಿದ್ರು. ಸರಿಯಾದ ಉತ್ತರ ಬರ್ತದೆ ಲಾರ್ಡ್ ವೆಲ್ಲೆಸ್ಲಿಯ ಯುದ್ಧ ಪ್ರೀತಿ ನೀತಿಯಿಂದ ಕಂಪನಿಗೆ ಭಾರೀ ಪ್ರಮಾಣದ ಸಾಲದ ಹೊರೆ ಆಗ್ತದೆ. ಪ್ರಶ್ನೆ 10, Sir Syed Ahmad Khan Anglo Oriental ಕಾಲೇಜನ್ನು ಏಕೆ ಸ್ಥಾಪಿಸಿದ್ರು ಅಂತ ಕೇಳಿದರೆ ಸರಿಯಾದ ಉತ್ತರ ಮುಸ್ಲಿಂ ಸಮುದಾಯಕ್ಕೆ ಆಧುನಿಕ ಶಿಕ್ಷಣ ನೀಡುವ ಉದ್ದೇಶದಿಂದ. ಪ್ರಶ್ನೆ 11, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನ ಯಾರು ನೇಮಕ ಮಾಡ್ತಾರೆ ಅಂತ ಕೇಳಿದರೆ ಸರಿಯಾದ ಉತ್ತರ ಬರ್ತದೆ ರಾಷ್ಟ್ರಪತಿಗಳೇ ಏನ್ ಮಾಡ್ತಾರಪ್ಪ ಅಂದ್ರೆ ನೇಮಕವನ್ನ ಮಾಡ್ತಾರೆ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನ. ಪ್ರಶ್ನೆ 12, ಭಾರತ ಸಂವಿಧಾನದ 17ನೆಯ ವಿಧಿಯ ಮಹತ್ವವೇನು ಅಂತ ಕೇಳಿದರೆ ಅದು ಅಸ್ಪೃಶ್ಯತೆ ನಿವಾರಣೆಯನ್ನು ಸೂಚಿಸ್ತದೆ 17ನೇ ವಿಧಿ. ಪ್ರಶ್ನೆ 13, ಶ್ರಮ ವಿಭಜನೆ ಎಂದರೇನು ಅಂತ ಕೇಳಿದರೆ ಒಂದೇ ಕೆಲಸವನ್ನು ಜನರು ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ವಿಶೇಷ ಪರಿಣತಿ, ಕೌಶಲ್ಯ ಹಾಗೂ ಲಿಂಗಭೇದಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡೋದನ್ನು ಶ್ರಮ ವಿಭಜನೆ ಅಂತ ಕರಿತೀವಿ.
ಪ್ರಶ್ನೆ 14, ಮಹಾ ಹಿಮಾಲಯವನ್ನು ಹಿಮಾದ್ರಿ ಅಂತ ಏಕೆ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಇದು ಸಂಪೂರ್ಣವಾಗಿ ಹಿಮದಿಂದ ಆವೃತವಾಗಿದೆ ಅನ್ನೋದು ಸರಿ ಇದೆ. ಪ್ರಶ್ನೆ 15, ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತ ಕರೀತಾರೆ, ಏಕೆ ಅಂತ ಕೇಳಿದರೆ ಸರಿಯಾದ ಉತ್ತರ ಬರ್ತದೆ, ಅವರು ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಅಂತ ಪುಸ್ತಕವನ್ನು ಪ್ರಕಟಿಸ್ತಾರೆ. ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಯ ಅಗತ್ಯವನ್ನು ಒತ್ತಿ ಹೇಳ್ತಾರೆ. ಯಾರಪ್ಪ ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಇನ್ನು 16ನೇ ಪ್ರಶ್ನೆಗೆ ಹೋಗೋಣ. ಭಾರತದಲ್ಲಿ ಯಾವ ಬ್ಯಾಂಕನ್ನು ಬ್ಯಾಂಕುಗಳ ಬ್ಯಾಂಕು ಅಂತ ಕರೀತಾರೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ Reserve Bank is the right answer. ಇನ್ನು 2 ಮಾರ್ಕ್ಸ್ ಕ್ವಶನ್ನಲ್ಲಿ ಪ್ರಶ್ನೆ 17 ಇತ್ತು, ಸಾರ್ವಜನಿಕ ಆಡಳಿತವು ಜನನದಿಂದ ಮರಣದವರೆಗೆ ಅಗತ್ಯವಾದ ಸೇವೆಗಳನ್ನು ಒದಗಿಸ್ತದೆ, ಸ್ಪಷ್ಟೀಕರಿಸಿ ಕೇಳಿದರೆ. ಇಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಬರೀಬೇಕಿತ್ತು. ಎಸ್, ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದು, ಜನರ ಆಸ್ತಿ ಪಾಸ್ತಿ ರಕ್ಷಣೆ, ನ್ಯಾಯ ಒದಗಿಸೋದು, ಶಿಕ್ಷಣ ಕೊಡೋದು, ಉದ್ಯೋಗಾವಕಾಶ ಕಲ್ಪಿಸೋದು, ಅವಶ್ಯಕ ವಸ್ತುಗಳನ್ನು ಪೂರೈಸೋದು, ದೇಶದ ರಕ್ಷಣೆಗೆ ಆರ್ಥಿಕ ಸಮಾನತೆಯನ್ನು ಉಂಟು ಮಾಡೋದು ಅನ್ನೋದು ಉತ್ತರ. ಆಯ್ಕೆ ಪ್ರಶ್ನೆ ಇದೆ, ಭ್ರಷ್ಟಾಚಾರ ಅನೇಕ ಋಣಾತ್ಮಕ ಪರಿಣಾಮಗಳಿಗೆ ಕಾರಣವಾಗ್ತದೆ, ಸ್ಪಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಇದು ಸಾರ್ವಜನಿಕ ಮತ್ತು ವೈಯಕ್ತಿಕವಾಗಿ ನಕಾರಾತ್ಮಕ ಪರಿಣಾಮವನ್ನು ಬೀರ್ತದ. ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ದುಷ್ಪರಿಣಾಮ, ಸಮಾಜ ಮತ್ತು ಆರ್ಥಿಕ ಸುವ್ಯವಸ್ಥೆಗೆ ವಿರೋಧಿ, ರಾಜಕೀಯ ಅಸಮರ್ಪಕತೆಗೆ ಕಾರಣ, ಆಡಳಿತದಲ್ಲಿ ಸ್ವಜನ ಪಕ್ಷಪಾತ ಮತ್ತು ಜಾತೀಯತೆಗೆ ಕಾರಣ, ವ್ಯವಸ್ಥಿತ ಅಪರಾಧಗಳಿಗೆ ಅವಕಾಶ, ಅಧಿಕಾರಶಾಹಿಯಲ್ಲಿ ಲೋಪದೋಷ ಮತ್ತು ವಂಚನೆಗೆ ಕಾರಣ ಅಂತಕ್ಕದ್ದನ್ನು ಬರೀರಿ. ಪ್ರಶ್ನೆ 18ಕ್ಕೆ ಹೋಗೋಣ. ತಾರತಮ್ಯದಿಂದ ಉಂಟಾದ ಪೂರ್ವಾಗ್ರಹದ ಪರಿಣಾಮಗಳು ಯಾವುವು ಅಂತ ಕೇಳಿದ್ದಾರೆ. ಉತ್ತರ ಎಸ್, ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ತಾರತಮ್ಯದಿಂದ ಉಂಟಾದ ಪೂರ್ವಾಗ್ರಹವು ಅಸಹನೆ, ತಿರಸ್ಕಾರ, ಅಗೌರವ, ದ್ವೇಷ ಮುಂತಾದ ಭಾವನೆಗಳನ್ನು ಬೆಳೆಸಿಕೊಳ್ಳಲು ಆಸ್ಪದವನ್ನು ಮಾಡಿಕೊಡ್ತದೆ ಅನ್ನೋದನ್ನು ಬರೆದ್ರೆ ಸಾಕು. ಪ್ರಶ್ನೆ ಅದರಲ್ಲಿ ಆಯ್ಕೆ ಪ್ರಶ್ನೆ ಇತ್ತು, ನಿರುದ್ಯೋಗದ ಪರಿಣಾಮಗಳು ಯಾವುವು ಅಂತ ಕೇಳಿದ್ದಾರೆ. ಅಲ್ಲಿ ಬಡತನ ಬರ್ತದೆ, ಅನಾರೋಗ್ಯ, ಭ್ರಷ್ಟಾಚಾರ, ಕೌಟುಂಬಿಕ ವಿಘಟನೆ, ಮೋಸ, ವಂಚನೆ, ಕಳ್ಳತನ ಮತ್ತು ವ್ಯಭಿಚಾರ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 19, ಕಾನ್ಸ್ಟಾಂಟಿನೋಪಲ್ ನಗರದ ಪತನವು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಕಾರಣವಾಯಿತು ಹೇಗೆ ಅಂತ ಕೇಳಿದ್ದಾರೆ. ಅಲ್ಲಿ 1453ರಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಳ್ತಾರೆ. ಆ ನಗರವನ್ನು ಸಂಧಿಸುವ ಎಲ್ಲ ವ್ಯಾಪಾರ ಮಾರ್ಗವೂ ಟರ್ಕರ ನಿಯಂತ್ರಣಕ್ಕೆ ಹೋಗ್ತವೆ. ಟರ್ಕರು ಈ ಮಾರ್ಗದ ವ್ಯಾಪಾರದ ಮೇಲೆ ತೀವ್ರತರ ತೆರಿಗೆಯನ್ನು ವಿಧಿಸ್ತಾರೆ. ಪರಿಣಾಮವಾಗಿ ವರ್ತಕರಿಗೆ ಈ ಮಾರ್ಗದ ವ್ಯಾಪಾರ ಲಾಭದಾಯಕವಾಗಿ ಪರಿಣಮಿಸೋದಿಲ್ಲ. ಇಟಲಿ ವರ್ತಕರ ಏಕಸ್ವಾಮ್ಯ ಮುರಿಯಲು ಸ್ಪೇನ್ ಮತ್ತು ಪೋರ್ಚುಗಲ್ ದೇಶಗಳು ಪ್ರಯತ್ನ ಮಾಡ್ತವೆ. ವೈಜ್ಞಾನಿಕ ಆವಿಷ್ಕಾರಗಳಾದ ದಿಕ್ಸೂಚಿ, ಆಸ್ಟ್ರೋಲೋಬ್ ಮತ್ತು ಸಿಡಿಮದ್ದುಗಳು ಸಮುದ್ರಯಾನಕ್ಕೆ ಸಹಕಾರಿಯನ್ನ ಮಾಡ್ತವೆ. ಪ್ರಶ್ನೆ 20, ಹಿಂದುಳಿದ ಮತ್ತು ಶೋಷಣೆಗೆ ಒಳಗಾದ ಸಮುದಾಯಗಳ ಸಬಲೀಕರಣಕ್ಕಾಗಿ ಶ್ರೀ ನಾರಾಯಣ ಗುರು ಹೇಗೆ ಶ್ರಮಿಸಿದರು ಅಂತ ಕೇಳಿದ್ದಾರೆ. ಅವರು ಭೇದ ಭಾವ ಇಲ್ಲದ ವಿಶ್ವ ಭಾತೃತ್ವ ನಿರ್ಮಾಣ ಮಾಡ್ತಾರೆ, ವೈಚಾರಿಕತೆಯನ್ನು ತುಲನಾತ್ಮಕವಾಗಿ ಅಧ್ಯಯನ ಮಾಡ್ತಾರೆ, ಪ್ರಕೃತಿ ನಿಯಮ ಹಾಗೂ ಮಾನವನ ಸುಪ್ತ ಶಕ್ತಿಗಳನ್ನು ಪತ್ತೆಯನ್ನು ಹಚ್ಚಿಸ್ತಾರೆ.
ಪ್ರಶ್ನೆ 21, ಭಾರತದಲ್ಲಿ ಕಂಡುಬರುವ ವಾಯುಗುಣದ ಋತುಮಾನಗಳು ಯಾವುವು? ಉತ್ತರ, ಬೇಸಿಗೆ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ನಿರ್ಗಮನದ ಕಾಲ ಮತ್ತು ಚಳಿಗಾಲ. ಪ್ರಶ್ನೆ 22, ಭಾರತದ ಪ್ರಮುಖ ಜಲ ವಿದ್ಯುತ್ ಶಕ್ತಿ ಯೋಜನೆಗಳನ್ನು ಹೆಸರಿಸ್ರಿ. ಅಲ್ಲಿ ಬರ್ತದೆ ಶಿವನ ಸಮುದ್ರ, ಜೋಗ, ಭದ್ರಾ, ಕೃಷ್ಣ ಮೇಲ್ದಂಡೆ ಯೋಜನೆ ಮತ್ತು ಕಾಳಿ. ಇನ್ನು ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ಕೇಳಿದ್ದಾರೆ. ಅದರಲ್ಲಿ ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದು, ಉದ್ಯೋಗಾವಕಾಶ ಹೆಚ್ಚಳ, ಆರ್ಥಿಕ ಅಸಮಾನತೆ ಕಡಿಮೆ ಮಾಡೋದು, ಆರ್ಥಿಕ ಸ್ಥಿರತೆ ಕಾಯ್ದುಕೊಳ್ಳೋದು, ಆರ್ಥಿಕತೆಯನ್ನು ಆಧುನೀಕರಣವನ್ನು ಮಾಡೋದು. ಪ್ರಶ್ನೆ 24, ಬ್ಯಾಂಕುಗಳ ವಿಧಗಳ್ಯಾವುವು ಅಂತ ಕೇಳಿದ್ದಾರೆ. ಅದರಲ್ಲಿ ಕೇಂದ್ರ ಬ್ಯಾಂಕು ಅಥವಾ ರಿಸರ್ವ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ಭೂ ಅಭಿವೃದ್ಧಿ ಅಥವಾ ವ್ಯವಸಾಯದ ಬ್ಯಾಂಕ್ ಮತ್ತು ಸ್ಥಳೀಯ ಬ್ಯಾಂಕುಗಳು. 3 ಮಾರ್ಕ್ಸ್ ಕ್ವಶನ್ಸಲ್ಲಿ ಪ್ರಶ್ನೆ 26, ಡಚ್ಚರ ವಿರುದ್ಧ ಮಾರ್ತಾಂಡವರ್ಮನು ಹೋರಾಟವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ವಯನಾಡಿನ ರಾಜ ಮಾರ್ತಾಂಡವರ್ಮ 50,000 ಸೈನಿಕರನ್ನ ಹೊಂದಿದ್ದ. ಮೆಣಸು ಬೆಳೆಯುವ ಪ್ರದೇಶಗಳನ್ನು ತನ್ನ ವಶಕ್ಕೆ ಮಾಡಿಕೊಂಡ. ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿತ ಸಾಧಿಸುತ್ತಿದ್ದ ಡಚ್ಚರನ್ನ ಸದೆಬಡಿಯಲು ರಣತಂತ್ರ ಹೆಣೆದ. ಸುತ್ತಮುತ್ತಲಿನ ಪಾಳೆಗಾರರು ಮತ್ತು ಸಂಸ್ಥಾನಿಕರನ್ನ ಡಚ್ಚರ ವಿರುದ್ಧ ನಿಲ್ಲಿಸಿದ. 1741ರಲ್ಲಿ ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದ ಡಚ್ ಸೇನೆಯನ್ನ ಮಾರ್ತಾಂಡವರ್ಮ ಸೋಲಿಸ್ತಾನೆ. ಕೇರಳ ಮತ್ತು ತಮಿಳುನಾಡಿನಲ್ಲಿ ಮೆಣಸಿನ ವ್ಯಾಪಾರದಲ್ಲಿ ಹಕ್ಕನ್ನು ಸ್ಥಾಪಿಸ್ತಾನೆ. ಅಲ್ಲದೆ ಡಚ್ಚರ ಹಿಡಿತದಲ್ಲಿದ್ದ ಬಂದರುಗಳನ್ನು ಮರಳಿ ಪಡಿತಾನೆ. ಅಂತಿಮವಾಗಿ 1753ರಲ್ಲಿ ಡಚ್ ಪಡೆಗಳು ತಮ್ಮ ಅಧಿಕಾರವನ್ನು ತಿರುವಾಂಕೂರಿಗೆ ಒಪ್ಪಿಸಿ ಶರಣಾಗತಿಯನ್ನು ಮಾಡ್ತಾರೆ. ಇನ್ನು ಸಹಾಯಕ ಸೇನೆ ಪದ್ಧತಿಯ ನಿಬಂಧನೆಗಳನ್ನು ಕೇಳಿದರೆ ವೆರಿ ಮೋಸ್ಟ್ ಈಸಿ. ಎಸ್, ದೇಶಿ ರಾಜ್ಯ ಬ್ರಿಟಿಷರ ಸೈನಿಕ ತುಕಡಿ ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕು. ಸೇನೆಯ ವೆಚ್ಚ ರಾಜ್ಯ ನೋಡಿಕೊಳ್ಳಬೇಕು. ರಾಜ್ಯ ತನ್ನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಬೇಕು. ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವೊಬ್ಬ ಯುರೋಪಿಯನ್ನರನ್ನ ನೇಮಿಸಿಕೊಳ್ಳೋ ಹಾಗಿಲ್ಲ. ಯುದ್ಧ ಮತ್ತು ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಕೊಡ್ತದೆ ಅಂತಕ್ಕಂಥ ಪಾಯಿಂಟ್ಸ್ಗಳು ಬರಿಬೇಕಿತ್ತು. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿಯ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಸೊ ಇಲ್ಲಿ ಪೂರ್ವ ಕರಾವಳಿಯ ವ್ಯತ್ಯಾಸ ಇದೆ. ಇದು ಪೂರ್ವ ಘಟ್ಟ ಮತ್ತು ಬಂಗಾಳ ಕೊಲ್ಲಿ ನಡುವೆ ಬರ್ತದೆ. ಇದು ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಬರ್ತದೆ. ಇದು ಗಂಗಾ ನದಿಯಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಇದ್ರೆ, ಇದು ಗುಜರಾತಿನಿಂದ ಹಿಡಿದು ಕನ್ಯಾಕುಮಾರಿವರೆಗೆ. ಹೆಚ್ಚು ಅಗಲ ಸಮತಟ್ಟು, ಕಿರಿದಾದ ಮತ್ತು ನೇರ. ಇದನ್ನು ಉತ್ಕಲ ತೀರ ಮತ್ತು ಕೋರಮಂಡಲ ತೀರ ಅಂತ ವಿಭಾಗ ಮಾಡಿದ್ರೆ, ಇದನ್ನು ಮಲಬಾರ್, ಕರ್ನಾಟಕ, ಕೊಂಕನ್, ಗುಜರಾತ್ ತೀರ ಅಂತ ವಿಭಾಗ ಮಾಡ್ತಾರೆ. ಇದರ ಮುಖ್ಯ ಬಂದರುಗಳು ಕಲ್ಕತ್ತಾ, ಪಾರಾದೀಪ, ವಿಶಾಖಪಟ್ಟಣ, ಚೆನ್ನೈ, ತುತುಕಡಿ. ಇದು ಕಾಂಡ್ಲಾ, ಮುಂಬೈ, ಗೋವಾ, ಮಂಗಳೂರು, ಕೊಚ್ಚಿನ್ ಮುಖ್ಯ ಬಂದರುಗಳು.
ಮುಂದಿನ ಪ್ರಶ್ನೆ, ಕಪ್ಪು ಮಣ್ಣು ಮತ್ತು ಮರುಭೂಮಿ ಮಣ್ಣುಗಳನ್ನು ವ್ಯತ್ಯಯಿಸಿ ಅಂತ ಕೇಳಿದ್ದಾರೆ. ಸೊ ಇದ್ರದ್ದು ಕೂಡ ವ್ಯತ್ಯಾಸಗಳನ್ನು ನಿಮಗೆ ಕೇಳಿದ್ದಾರೆ. ಸೊ ಅದರಲ್ಲಿ ಸಿಂಪಲ್ ಆಗಿ ಬರಿಬೋದು. ಕಪ್ಪು ಮಣ್ಣು ಅಂತಕ್ಕಂಥಲ್ಲಿ ಇದು ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ, ಇದು ಸ್ಫಟಿಕ ಶಿಲೆಗಳ ಶಿಥಿಲೀಕರಣದಿಂದ, ಇದನ್ನು ರೇಗೂರ್ ಮಣ್ಣು ಅಂತ ಕರೀತಾರೆ. ಇದನ್ನು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಹೆಚ್ಚಿರ್ತದೆ. ಆಮೇಲೆ ಇದರಲ್ಲಿ ಹೆಚ್ಚಾಗಿ ತೇವಾಂಶ ಹಿಡಿದಿಟ್ಟುಕೊಳ್ತದ. ಇದರಲ್ಲಿ ಕಬ್ಬಿಣದ ಆಕ್ಸೈಡ್ ಹೆಚ್ಚು. ಇದರಲ್ಲಿ ಹತ್ತಿ, ಜೋಳ, ಗೋಧಿ ಬೆಳೀತಾರೆ. ಇದರಲ್ಲಿ ರಾಗಿ, ಹೊಗೆಸೊಪ್ಪು, ಎಣ್ಣೆ ಕಾಳುಗಳನ್ನು ಬೆಳೀತಾರೆ ಅನ್ನೋದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಪಂಚವಾರ್ಷಿಕ ಯೋಜನೆಗಳು ಭಾರತದಲ್ಲಿ ಆರ್ಥಿಕ ಪ್ರಗತಿಗೆ ಕಾರಣವಾಗಿದ್ದಾವೆ ಹೇಗೆ? ನೋಡಿ, ಅವು ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸಿದಾವೆ, ಉದ್ಯೋಗಾವಕಾಶ ಹೆಚ್ಚಳ, ಆರ್ಥಿಕ ಅಸಮಾನತೆ ಕಡಿಮೆ, ಆರ್ಥಿಕ ಸ್ಥಿರತೆ ಕಾಯ್ದುಕೊಂಡಿದ್ದಾವೆ, ಆರ್ಥಿಕತೆಯನ್ನು ಆಧುನೀಕರಣ ಮಾಡಿದ್ದಾವೆ. ಇನ್ನು ಸುಗ್ಗಿ ಪೂರ್ವ ಮತ್ತು ಸುಗ್ಗಿ ನಂತರದ ತಂತ್ರಜ್ಞಾನಗಳು ಹಸಿರು ಕ್ರಾಂತಿಗೆ ಪ್ರೇರಕವಾದದ್ದು ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ಸುಗ್ಗಿ ಪೂರ್ವ ತಂತ್ರಜ್ಞಾನ ಅಂದ್ರೆ ಅಧಿಕ ಉತ್ಪಾದನೆಗೆ ಬೇಕಾದ ಹೆಚ್ಚು ಇಳುವರಿಯ ಬೀಜಗಳು, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳ ಬಳಕೆ ಮತ್ತು ನೀರಾವರಿ ಸೌಲಭ್ಯ ಒದಗಿಸಬೇಕು. ಸುಗ್ಗಿ ನಂತರದ ತಂತ್ರಜ್ಞಾನದಲ್ಲಿ ಕೃಷಿ ಉತ್ಪನ್ನಗಳ ಸಂಗ್ರಹಣೆ, ಸಂಸ್ಕರಣೆ ಹಾಗೂ ಮಾರಾಟದಲ್ಲಿ ಬಳಕೆಗೆ ತರಲಾದ ಸುಧಾರಿತ ತಂತ್ರಜ್ಞಾನ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ಬ್ಯಾಂಕಿನ ಗುಣಲಕ್ಷಣಗಳನ್ನು ಕೇಳಿದ್ದಾರೆ. ಸೊ ನೋಡಿ, ಏನಿದೆ ಅಲ್ಲಿ, ಸಾರ್ವಜನಿಕರ ಹಣದ ವಹಿವಾಟವನ್ನು ಮಾಡ್ತದ. ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ, ಕಂಪನಿ ಆಗಿರಬಹುದು. ಸಾರ್ವಜನಿಕರಿಂದ ಠೇವಣಿಗಳ ಅಂಗೀಕಾರ, ಬ್ಯಾಂಕುಗಳು ಸಾಲ ಕೊಡ್ತವೆ, ಗ್ರಾಹಕರಿಗೆ ಉಪಯುಕ್ತ ಸೇವೆ ಕೊಡ್ತವೆ, ಠೇವಣಿದಾರ ಮತ್ತು ಸಾಲಗಾರರ ಮಧ್ಯೆ ಕೊಂಡಿಯಾಗಿದೆ. ಇನ್ನು ತನ್ನ ಹೆಸರಿನೊಂದಿಗೆ ಬ್ಯಾಂಕ್ ಎಂಬ ಪದ ಹೊಂದಿದೆ, ಲಾಭ ಮತ್ತು ಸೇವಾ ಭಾವನೆಗಳನ್ನು ಹೊಂದಿದಾವೆ. ಚೆಕ್ಕು ಹುಂಡಿಗಳ ಮೂಲಕ ಹಣವನ್ನು ಪಾವತಿ ಮಾಡ್ತವೆ ಅನ್ನೋದನ್ನು ಪಾಯಿಂಟ್ಸ್ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಬ್ಯಾಂಕ್ ಖಾತೆ ತೆರೆಯುವ ವಿಧಾನಗಳನ್ನು ಕೇಳಿದ್ದಾರೆ. ವೆರಿ ಸಿಂಪಲ್ ಇದೆ. ಸೊ ಫಸ್ಟ್ ನೀವು ಮಾಡ್ತಕ್ಕಂಥ ಪ್ರೊಸೀಜರ್ ಏನಾಗಿರ್ತದಪ್ಪ ಅಂದರೆ, ಬ್ಯಾಂಕ್ ಅಧಿಕಾರಿಯನ್ನು ಭೇಟಿ ಮಾಡಬೇಕು, ಖಾತೆಯನ್ನು ನಿರ್ಧರಿಸಬೇಕು, ಪರಿಚಯ ಪತ್ರ ಕೊಡಬೇಕು, ಅರ್ಜಿ ನಮೂನೆ ತಗೋಬೇಕು, ತುಂಬಬೇಕು, ಆಮೇಲೆ ಪ್ರಾರಂಭಿಕ ಠೇವಣಿ ಮಾಡಬೇಕು, ಬ್ಯಾಂಕ್ ಪಾಸ್ ಪಡೆದು ನಗದು ವ್ಯವಹಾರವನ್ನು ಮಾಡಬೇಕು. ಸೊ ಅದನ್ನು ಸಿಂಪಲ್ ಇದೆ, ಅದನ್ನು ಸಹಿತ ನೋಡ್ಕೊಡ್ರಿ. ಇನ್ನು ಬ್ರಿಟಿಷ್ ಕಾಲದಲ್ಲಿ ಭಾರತದ ಪೊಲೀಸ್ ವ್ಯವಸ್ಥೆಯ ಬದಲಾವಣೆಗಳನ್ನು ಕೇಳಿದ್ದಾರೆ. ಅದರಲ್ಲಿ ಫಸ್ಟ್ ಲಾರ್ಡ್ ಕಾರ್ನ್ವಾಲಿಸ್ ಪ್ರಪ್ರಥಮವಾದ ವ್ಯವಸ್ಥಿತ ಪೊಲೀಸ್ ಖಾತೆಯನ್ನು ವಿಭಾಗವನ್ನು ಅಸ್ತಿತ್ವಕ್ಕೆ ತರ್ತಾನೆ. ಸೂಪ್ರಿಡೆಂಟ್ ಆಫ್ ಪೊಲೀಸ್ ಹುದ್ದೆಯನ್ನು ಸೃಷ್ಟಿ ಮಾಡ್ತಾನೆ. ಪ್ರತಿ ಜಿಲ್ಲೆಯಲ್ಲಿ ಠಾಣೆಗಳನ್ನು ವಿಭಾಗ ಮಾಡ್ತಾನೆ. ಪ್ರತಿ ಠಾಣೆಗೆ ಕೋತ್ವಾಲರನ್ನ ಅಧೀನಕ್ಕೆ ತರ್ತಾನೆ. ಹಳ್ಳಿಗಳು ಚೌಕಿದಾರರ ಅಧೀನಕ್ಕೆ ಬರ್ತವೆ. ಪೊಲೀಸರು ಮ್ಯಾಜಿಸ್ಟ್ರೇಟ್ಗಳ ಅಧೀನಕ್ಕೆ ಒಳಪಡ್ತಾರೆ. 1861ರಲ್ಲಿ ಪೊಲೀಸ್ ಕಾಯ್ದೆಯನ್ನು ಜಾರಿಗೆ ಮಾಡ್ತಾರೆ ಅನ್ನೋ ಪಾಯಿಂಟ್ಸು ಬರಿಬೇಕು. ಇನ್ನು ಕಿತ್ತೂರು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರದ ಬಗ್ಗೆ ಪ್ರಶ್ನೆ ಬಂದಿದೆ. ಸೊ ನೋಡಿ, ಈತ ಚೆನ್ನಮ್ಮನೊಂದಿಗೆ ರಾಯಣ್ಣನ ಹೆಸರು ಅಜರಾಮರ. ಚೆನ್ನಮ್ಮನ ಜೊತೆ ಸೇರಿ ಬ್ರಿಟಿಷರ ವಿರುದ್ಧ ಹೋರಾಡಿದ, ಯುದ್ಧದಲ್ಲಿ ಬಂಧಿಸಲ್ಪಟ್ಟು ತರುವಾಯ ಬಿಡುಗಡೆಗೊಂಡ, ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಸೈನಿಕರನ್ನ ಸಂಘಟಿಸಿದ, ಬ್ರಿಟಿಷರ ಸಂಚು ರೂಪಿಸಿ ರಾಯಣ್ಣನನ್ನ ಬಂಧನೆ ಮಾಡ್ತಾರೆ. ತಾಲೂಕು ಕಚೇರಿ ಮತ್ತು ಖಜಾನೆಗಳನ್ನು ಲೂಟಿ ಮಾಡ್ತಾರೆ. ನಂದಗಡ ಮತ್ತು ಸಂಪಗಾವಿ ಕಾರ್ಯಾಚರಣೆ ಸ್ಥಳ. ರಾಯಣ್ಣನನ್ನ 1831ರಲ್ಲಿ ನಂದಗಡದಲ್ಲಿ ಗಲ್ಲಿಗೆ ಏರಿಸ್ತಾರೆ.
ಇನ್ನು ಲಿಂಗತ್ವ ಅಲ್ಪಸಂಖ್ಯಾತ ಸಬಲೀಕರಣಕ್ಕಾಗಿ ಕೈಗೊಂಡ ಕ್ರಮಗಳು ಅಂತ ಕೇಳಿದ್ರು. ಸೊ ಇವೆಲ್ಲ ಏನಿದಾವಪ್ಪ ಅಂದ್ರೆ ಅದನ್ನು ಲಿಂಗತ್ವ ಅಸಮಾನತೆಯನ್ನು ತೊಲಗಿಸಲಿಕ್ಕೆ ಕಾರ್ಯಕ್ರಮಗಳಿದಾವೆ, ಅದನ್ನು ಸ್ವಲ್ಪ ನೋಡ್ಕೊಡ್ರಿ. ಇನ್ನು 32 ಅಸಂಘಟಿತ ಕಾರ್ಮಿಕರು ಎದುರಿಸ್ತಿರುವ ಸಮಸ್ಯೆಗಳಾವು ಅಂತ ಕೇಳಿದರೆ ಸುಮಾರು ಇದ್ದಾವೆ. ಸೊ ಅವರಿಗೆ ನಿಯಮ ಮತ್ತು ಕಾಯ್ದೆ ಇಲ್ಲ, ಕಡಿಮೆ ಕೂಲಿ, ವೈದ್ಯಕೀಯ ಸೌಲಭ್ಯ ಇಲ್ಲ, ಕೆಲಸದ ಭದ್ರತೆ ಇಲ್ಲ, ನಿಗದಿತ ವೇತನ ಇಲ್ಲ, ನಿರಂತರ ಶೋಷಣೆ ಅಂತ ಬರಿಬೇಕು. ಇನ್ನು ಮಣ್ಣಿನ ಸವೆತ ತಡೆಗಟ್ಟುವುದು ಏಕೆ ಅವಶ್ಯಕವಾಗಿದೆ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ನದಿಗಳು ಹೂಳು ತುಂಬಿ ಪ್ರವಾಹವನ್ನು ಉಂಟಾಗ್ತವೆ, ತಮ್ಮ ಪಾತ್ರವನ್ನು ಬದಲಾವಣೆಗೆ ಕಡಿಮೆ ನೀರು ಸಂಗ್ರಹ ಸಾಮರ್ಥ್ಯ, ಇಂಗುವ ನೀರಿನ ಪ್ರಮಾಣ ಕಡಿಮೆ, ಸ್ವಾಭಾವಿಕ ಚಿಲುಮೆಗಳು ಬತ್ತಿ ಹೋಗ್ತವೆ, ಕೃಷಿ ಉತ್ಪಾದನೆಯ ಮೇಲೆ ಪರಿಣಾಮ ಬೀರ್ತದೆ ಅನ್ನೋ ಪಾಯಿಂಟ್ಸು ಬರಿಬೇಕು. ಇನ್ನು ಬ್ರಿಟಿಷ್ ಶಿಕ್ಷಣ ಭಾರತೀಯರ ಮೇಲೆ ಬೀರಿದ ಪರಿಣಾಮಗಳನ್ನು ಕೇಳಿದ್ರು. ಇಷ್ಟೆಲ್ಲ ಪಾಯಿಂಟ್ಸ್ಗಳಿದಾವೆ. 8 ಪಾಯಿಂಟ್ಸ್ಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರೆದ್ರೆ ಸೊ 4 ಮಾರ್ಕ್ಸ್ ನಿಮಗೆ ಕೊಡ್ತಿದ್ರು. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳನ್ನು ಕೇಳಿದ್ದಾರೆ. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದಿತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳು ಆಲ್ರೆಡಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡದಲ್ಲಿನೂ ಕೂಡ ನೀವು ಕಲ್ತಿದ್ದೀರಿ, ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಜ್ಯೋತಿಬಾ ಫುಲೆ ಅವರು ಸಮಾನತೆಯ ಆಧಾರದ ಮೇಲೆ ಹೊಸ ಸಮಾಜ ನಿರ್ಮಿಸಲು ಪ್ರಯತ್ನಿಸಿದರು ಕೇಳಿದ್ದಾರೆ. ಸೊ ಅಲ್ಲಿ ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಈ ಜ್ಯೋತಿಬಾ ಫುಲೆ ಅವರ ಒಂದು ಸಂಘದ ಉದ್ದೇಶಗಳನ್ನು ಬರೆದ್ರೆ ಸಾಕು. ಸೊ ಇಷ್ಟು ಉತ್ತರ ನಿಮ್ಗೆ ಏನಾಗ್ತಿತ್ತು, ಸಫಿಸಿಯೆಂಟ್ ಆಗ್ತಿತ್ತು. 36ಕ್ಕೆ ಭಾರತದಲ್ಲಿ ಆರ್ಥಿಕ ಅಸಮಾನತೆ ಕಡಿಮೆ ಮಾಡಲು ಕೈಗೊಳ್ಳಬೇಕಾದ ಕ್ರಮಗಳು ಅಂತ ಕೇಳಿದ್ದಾರೆ. ಸೊ ಇವೇ ಇತ್ತಪ್ಪ ಅಂದರೆ ಉತ್ತಮ ಆರ್ಥಿಕ ಸುಧಾರಣಾ ಕ್ರಮ ಕೈಗೊಳ್ಳಬೇಕು, ಯೋಜನಾಬದ್ಧ ಹಣಕಾಸಿನ ನಿರ್ವಹಣೆ, ಇಷ್ಟು ನೀವು ಬರೀರಿ. ಇನ್ನು ಅರಣ್ಯಗಳ ಮಹತ್ವ ಕೇಳಿದ್ದಾರೆ. ಸೊ ಜನರಲ್ ಆಗಿ ನೀವೆಲ್ಲ ಅರಣ್ಯಗಳನ್ನು ಮಹತ್ವಗಳನ್ನು ಬರಿಬೋದು. ಅದು ನಮಗೆ ಗಾಳಿ ಕೊಡ್ತದೆ, ಉಸಿರಾಟ ಕೊಡ್ತದೆ, ಅವೆಲ್ಲವುಗಳನ್ನು ಬರಿಬೋದಾಗಿತ್ತು. ಇನ್ನು ಲಾಸ್ಟ್ ಭಾರತದ ನಕ್ಷೆಯಲ್ಲಿ ಈ 4 ಸ್ಥಳಗಳನ್ನ ಗುರುತಿಸೋದಿತ್ತು. ಅದನ್ನು ಸಿಂಪಲ್ ಆಗಿ ನೀವು ಇದನ್ನು ಈ ಥರ ಗುರುತಿಸಿ ಸೊ ಅಂಕಗಳನ್ನು ಪಡಿಬೋದಾಗಿತ್ತು. ಇಷ್ಟಿತ್ತು ಸಮಾಜ ವಿಜ್ಞಾನದಲ್ಲಿ ಇಂದು ನಡೆದ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.